ಬನ್ನಿ, ಇವತ್ತು ದೋಸೆಗೆ ಪರ್ಫೆಕ್ಟ್ ಅಳತೆಯಲ್ಲಿ ನಾವು ಹಿಟ್ಟು ಮಾಡ್ಕೊಳ್ಳೋದು ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಸರಿಯಾದ ಪ್ರಮಾಣದಲ್ಲಿ ತೋರಿಸ್ತೀನಿ. ಇಲ್ಲಿ 2 ಕಪ್ಪು ಇದು ರೇಷನ್ ಅಕ್ಕಿ ಬರುತ್ತಲ್ಲ, ಅದನ್ನೇ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ದೋಸೆಗೆ ಹಾಕೊಳ್ಳೋದು ಸರಿಯಾದ ಪ್ರಮಾಣದಲ್ಲಿ ತೋರಿಸ್ತೀನಿ. ಇಲ್ಲಿ 2 ಕಪ್ಪು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಈಗ ಇನ್ನೊಂದು ಕಪ್ ತಗೊಳ್ಳೋಣ. ನೋಡಿ, ಇಲ್ಲಿ ನಾನು 2 ಕಪ್ಪು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಟೀ ಸ್ಪೂನ್ ಟೀ ಕಪ್ ಇರುತ್ತಲ್ಲ, ಆ ಟೀ ಕಪ್ಪಿಲಿ 1 ಕಪ್ಪು ಉದ್ದಿನಬೇಳೆ ತಗೊಂಡಿದ್ದೀನಿ. ಇದೇ ಟೀ ಕಪ್ಪಿಲಿ ಅವಲಕ್ಕಿ ಎಷ್ಟು ಹಾಕೋಬೇಕಂತ ತೋರಿಸ್ತೀನಿ. ಸಬ್ಬಕ್ಕಿ ಅವಲಕ್ಕಿನ ನೋಡಿ, ಸಬ್ಬಕ್ಕಿ ಇಷ್ಟೇ ತಗೊಳ್ಳಿ, ಒಂದು ಅರ್ಧ ಕಪ್ಪಿಗಿಂತ ಕಡಿಮೆ ಇರಬೇಕು ಸಬ್ಬಕ್ಕಿ. ಒಂದು ಕಾಲು ಕಪ್ ತಗೊಂಡಿದ್ದೀನಿ ನೋಡಿ ಸಬ್ಬಕ್ಕಿನ. ಯಾಕಂದರೆ ಸಬ್ಬಕ್ಕಿ ಜಾಸ್ತಿ ಹಾಕಿದರೆ ತುಂಬ ದೋಸೆ ಇದು ಮೃದುವಾಗಿಬಿಡ್ತವೆ, ಸ್ಮೂತ್ ಆಗಿಬಿಡ್ತವೆ. ಹಂಗಾಗಿ ಜಾಸ್ತಿ ಸಬ್ಬಕ್ಕಿ ಹಾಕಬೇಡಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಕಾಲು ಕಪ್ ಅಷ್ಟು ಹಾಕೊಂಡಿದ್ದೀನಿ ಅಷ್ಟೇ ಸಬ್ಬಕ್ಕಿನ. ಇದನ್ನಾದರೂ ಅಷ್ಟೇ, ಒಂದು ಕಾಲು ಕಪ್ಪು ಅವಲಕ್ಕಿ ಇಷ್ಟೇ ಸಾಕು. ಜಾಸ್ತಿ ಹಾಕಿದರೆ ದೋಸೆ ತುಂಬ ಮೆತ್ತಗಾಗ್ಬಿಡ್ತವೆ, ಗರಿ ಗರಿ ಬರಲ್ಲ. ಹಂಗಾಗಿ ನಾನು ಸ್ವಲ್ಪ ತಗೊಂಡಿದ್ದೀನಿ. ನೋಡಿ, ಕಾಲು ಕಪ್ಪು ಸಬ್ಬಕ್ಕಿ, ಕಾಲು ಕಪ್ಪು ಅವಲಕ್ಕಿ ಸಾಕು. ನೋಡಿ, ಒಂದು ಅರ್ಧ ಕಪ್ ಇದಾವೆ ಇವು ಕಡಲೆಬೇಳೆ. ನಿಮಗೆ ಕಾಣಿಸ್ತಾ ಇರಬೇಕು. ಒಂದು ಅರ್ಧ ಕಪ್ಪು ಕಡಲೆಬೇಳೆ ಇದ್ದಾವೆ. ಈಗ ಅರ್ಧ ಕಪ್ಪು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಟೀ ಸ್ಪೂನ್ ಇಲ್ಲಿ 2 ಸ್ಪೂನು ಮೆಂತ್ಯಕಾಳು ತಗೊತಿದ್ದೀನಿ. ನೋಡಿ, 1 ಸ್ಪೂನ್ ಹಾಕಿದೆ. 2 ಕಪ್ಪಿಗೆ 2 ಲೋಟ ಅಕ್ಕಿಗೆ 2 ಸ್ಪೂನು ಮೆಂತ್ಯಕಾಳು ಸಾಕು. ತುಂಬ ಸ್ಮೆಲ್ಲು ಇರುತ್ತೆ, ಚೆನ್ನಾಗಿರುತ್ತೆ, ಸಾಕು. ಟೇಸ್ಟಿಗೂ ಚೆನ್ನಾಗಿರುತ್ತೆ, ಸ್ಮೆಲ್ಲು ಬರುತ್ತೆ. ನೋಡಿ, ಇದೇ ಸರಿಯಾದ ಪ್ರಮಾಣ. ಈ ಥರ ಕರೆಕ್ಟಾಗಿ ನಾವು ಹಾಕ್ಕೊಂಡ್ರೆ ಯಾರ ಕೈಯಿಂದಲೂ ದೋಸೆ ಕೆಡಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು, ದೋಸೆ ಹಿಟ್ಟು. ದೋಸೆ ಅರಿತವೆ, ದೋಸೆ ಕೆಡ್ತತೆ ಅನ್ನೋರು ಇದೇ ಪ್ರಮಾಣದಲ್ಲಿ ನಾನು ತೋರಿಸಿದ ಪ್ರಮಾಣದಲ್ಲಿ ನೀವು ಹಾಕ್ಕೊಳ್ರಿ. ನಾನು ಈಗ ತೋರಿಸಿದ್ದೀನಲ್ಲ, ಅದೇ ಮೆಜರ್ಮೆಂಟಲ್ಲಿ ನೀವು ಹಾಕ್ಕಳ್ರಿ. ಹಂಗಾದರೆ ನೀವು ದೋಸೆ ಮಾಡೋಕ್ಕೆ ಬಂದು ಸ್ಕೂಲ್ಗೆ ಹೋಗೋ ಮಕ್ಕಳು ಸಮೇತನೂ ಮಾಡ್ಬೋದು ಈ ದೋಸೆನ. ಯಾಕಂದರೆ ನಾವು ಕರೆಕ್ಟು ಅಳತಿ ಸರಿಯಾಗಿ ನಾವು ಎಲ್ಲ ಮೆಜರ್ಮೆಂಟ್ ತಕ್ಕಂಗೆ ನಾವು ಹಾಕ್ಕೊಂಡ್ರೆ ದೋಸೆ ಎಲ್ಲ ಅರಿಯಲ್ಲ, ಕೀಳಲ್ಲ, ತುಂಬ ಚೆನ್ನಾಗಿ ಬರ್ತವೆ. ಇದನ್ನು ಈಗ ಈ ನೀರು ಹಾಕಿ ನೆನೆ ಹಾಕ್ತೀನಿ. ಇದು ಸಾಯಂಕಾಲ ನಾನು ರುಬ್ಬಿ ಇಟ್ಟು ಮುಚ್ಚಿಟ್ಟು ತಿರುಗಿ ಬೆಳಿಗ್ಗೆ ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತಂದೇಳಿ. ಇದನ್ನು ನಾನು ಈಗ ನೀರು ಹಾಕಿ ತೊಳ್ಕೊಂಬರ್ತೀನಿ. ನೋಡಿ, ಈಗ ನಾನು ತೊಳ್ಕೊಂಡು ತಂದಿದ್ದೀನಿ. ಈಗ ನೆನೆಯೋಕ್ಕೆ ನೀರು ಹಾಕಿ ಮುಚ್ಚಿಡೋಣ. ಸಾಯಂಕಾಲ ಇದನ್ನು ರುಬ್ಬಿ ಒಂದು ನೈಟ್ ನೆಂದರೆ ತಿರುಗಿ ಬೆಳಿಗ್ಗೆ ದೋಸೆ ತುಂಬ ಚೆನ್ನಾಗಿ ಬರ್ತವೆ. ನಾನು ಹಿಟ್ಟು ಮಾಡಿಂದ ತೋರಿಸ್ತೀನಿ. ಈಗ ನೋಡಿ, ನಾನು ಅಕ್ಕಿನ ಪೂರ ಕ್ಲೀನಾಗಿ ಒಂದು 3-4 ಸಲ 4 ಟೈಮ್ ತೊಳೆದಿದ್ದೀನಿ. ಯಾಕಂದರೆ ಅದು ರೇಷನ್ ಅಕ್ಕಿಗೆ ತುಂಬ ಧೂಳಿರುತ್ತೆ. 4 ಟೈಮ್ ಅವಲಕ್ಕಿಗೂ ಅಷ್ಟೇ ಧೂಳಿರುತ್ತೆ. ಕ್ಲೀನಾಗೆ ಅವಲಕ್ಕಿ ಮತ್ತು ಅಕ್ಕಿ ಎಲ್ಲ ಕ್ಲೀನಾಗೆ ಕೊಳೆ ಹೋಗೋ ತನಕ 4 ಟೈಮ್ ತೊಳಿಬೇಕು. 3-4 ಟೈಮ್ ತೊಳೆದ್ರೆ ಮಾತ್ರ ಅದ್ರಾಗಿನ ಕೊಳೆ ಎಲ್ಲ ಕ್ಲೀನಾಗಿ ಹೋಗೋದು, ಧೂಳಿರ್ತಲ್ಲ ಅದು. ನೋಡಿ, ಈಗ ಹಿಟ್ಟು ಮಾಡಿಂದೆ ನಾನು ತೋರಿಸ್ತೀನಿ ಹಿಟ್ಟು ನಾಳೆ ಬೆಳಿಗ್ಗೆ ಹೆಂಗೆ ಉಬ್ಬಿರುತ್ತೆ ಅಂತ. ಈಗ ನಾವೇನೇ ಪರ್ಫೆಕ್ಟಾಗಿ ಅಳತೆಗೆ ಹಾಕ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರ್ತವೆ. ನಾವು ಅಳತೆ ಕರೆಕ್ಟಾಗಿ ಹಾಕ್ದಂಗೆ ಮಾಡಿ ದೋಸೆ ಬರಲ್ಲ, ಅರಿತವೆ ಅಂತ ಇರ್ತಾರೆ ಕೆಲವರು. ನಾನು ತೋರಿಸಿದ್ದೀನಿ ನೋಡಿ, ಸೇಮ್ ದಾವಣಗೆರೆ ಹೋಟ್ಲಲ್ಲಿ ಹೆಂಗೆ ದೋಸೆ ಬರ್ತಾವೋ ಅದೇ ಟೈಪ್ ಬರ್ತಾವೆ ನಮ್ಮ ಮನೆಯಲ್ಲಿ ದೋಸೆ. ನಾನು ನನ್ನ ವೀಡಿಯೋ ಹಳೆ ವೀಡಿಯೋದಲ್ಲಿ ನೋಡಿರ್ಬೋದು ದೋಸೆ ಮಾಡಿರೋದು ವೀಡಿಯೋಗಳು ಸೇಮ್ ದಾವಣಗೆರೆ ದೋಸೆ ಹೆಂಗೆ ಬರ್ತಾವೋ ಹಂಗೆ ಬಂದಿದ್ದಾವೆ. ನೀವು ನೋಡಿಲ್ಲ ಅಂದರೆ ನನ್ನ ಹಳೆ ವೀಡಿಯೋಗಳು ಚೆಕ್ ಮಾಡಿ ನೋಡ್ಬೋದು. ಈಗ ನಾನು ದೋಸೆ ಮಾಡಿ ತೋರಿಸ್ತಾ ಇಲ್ಲ, ಹಿಟ್ಟು ಪರ್ಫೆಕ್ಟ್ ಅಳತೆಗೆ ಹಿಟ್ಟು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ. ನಂದು ಮೈಕು ಚಾರ್ಜ್ ಹಾಕಿದ್ದೆ, ಆದರೆ ಮೈಕು ಚಾರ್ಜ್ ಆಗಿಲ್ಲ, ಈಗ ನೋಡ್ಕೊಂಡೆ. ಹಂಗಾಗಿ ಡೈರೆಕ್ಟ್ ವಾಯ್ಸ್ ಕೊಡ್ತಾಯಿದ್ದೀನಿ. ಸ್ವಲ್ಪ ವಾಯ್ಸ್ ಇದಾಗ್ತೈತೆ, ಸ್ವಲ್ಪ ನೀವು ಹೊರಗಿಂದ ಗಲಾಟೆ ಜಾಸ್ತಿ ಕೇಳಿಸ್ತೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಹಿಟ್ಟು ರುಬ್ಬಿಂದ ಸಿಗ್ತೀನಿ. ಬನ್ನಿ, ಈಗ ಹಿಟ್ಟು ಹೇಗೆ ನೆಂದಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗೆ ಹಿಟ್ಟು ನೆನ್ಕೊಂಡಿದೆ.
ನೋಡ್ಬೋದು ನೀವು, ತುಂಬ ಚೆನ್ನಾಗಿ.
ಈಗ ದೋಸೆ ಪರ್ಫೆಕ್ಟಾಗಿ ದೋಸೆ ಹಾಕ್ಕೋಬೋದು. ತುಂಬ ಚೆನ್ನಾಗೇ ಬಂದಿದೆ ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ. ಈಗ ಸ್ವಲ್ಪ ಕೂಲ್ಡ್ ವಾತಾವರಣ ಇದೆಯಲ್ಲ, ಹಂಗಾಗಿ ಆದ್ರೂ ನೋಡಿ ಎಷ್ಟು ಚೆನ್ನಾಗೆ ನೊರೆ ನೊರೆ ಟೈಪು ನೆಂದಿದೆ ಹಿಟ್ಟು.
ನೋಡಿ, ಇಂಥ ಶೀತದಲ್ಲೂ ಎಷ್ಟು ಚೆನ್ನಾಗಿ ದೋಸೆ ಹಿಟ್ಟು ಉಬ್ಬಿ ಬಂದಿದೆ.
ನೀವು ಈ ಥರ ಮನೆಯಲ್ಲೇ ಮಾಡ್ಕೊಂಡು ದೋಸೆನ ತಿಂದು ನನಗೆ ಹೇಳಿ ಹೇಗೆ ಬಂತು ಅಂತ. ಕರೆಕ್ಟ್ ಇದೇ ಮೆಜರ್ಮೆಂಟಲ್ಲಿ ನೀವು ಇದೇ ಪರ್ಫೆಕ್ಟ್ ಅಳತೆಯಿಂದ ನೀವು ಅಕ್ಕಿ, ಉದ್ದಿನಬೇಳೆ, ಸಬ್ಬಕ್ಕಿ, ಅವಲಕ್ಕಿ ಎಲ್ಲ ಹಾಕ್ಕೊಂಡು ನೆನೆ ಹಾಕಿದರೆ ತುಂಬ ಚೆನ್ನಾಗೆ ದೋಸೆ ಬರ್ತವೆ. ಪರ್ಫೆಕ್ಟಾಗಿ ಹೋಟ್ಲ್ ಥರನೇ ದೋಸೆ ಬರ್ತವೆ.